ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ನಾವೆಲ್ಲ ನ್ಯೂಸ್ ಪೇಪರಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಎಲ್ಲದರಲ್ಲೂ ನೋಡ್ತಾನೆ ಇದ್ದೀವಿ. ಇವತ್ತು BMTC ಮತ್ತು KSRTC ಅವರ ಒಂದು ನಿರ್ವಾಹಕರಿಗೆ ಮತ್ತು ಚಾಲಕರಿಗೆ ಭದ್ರತೆ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ. ಈ ಬೆಳಗಾವಿಯ ಒಂದು ಡಿಪೋ ಅಲ್ಲಿ ಯಾವ ರೀತಿ ಒಬ್ಬ ಚಾಲಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ, ಅಕ್ಕನ ಮದುವೆಗೆ ಹೋಗೋಕ್ಕಾಗಿಲ್ಲ ಅಂತೇಳಿ ಎಲ್ಲೋ ಮನನೊಂದು ಒಂದು 15 ದಿನಗಳು ಹಿಂದೆ ಬೆನ್ನೋವು ಕಾಣಿಸ್ಕೊಂಡಿದ್ದು. ಎಲ್ಲೋ ಒಂದು ಕಡೆ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಎಲ್ಲೋ ಒಂದು ಕಡೆ ಭದ್ರತೆನೇ ಇಲ್ಲ. ಎಲ್ಲೋ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾಕೆ ಗಮನ ಕೊಡ್ತಿಲ್ಲ? ಚಾಲಕರ ಕಂಡ್ರೆ ಅಸಡ್ಡೆನ, ನಿರ್ವಾಹಕರ ಕಂಡ್ರೆ ಬೇಜವಾಬ್ದಾರಿನ? ಕಳೆದ ಹಿಂದಿನ ದಿನಗಳಲ್ಲಿ ಬೆಳಗಾವಿಲಿ ನಡೆದಂಥ ಒಂದು ಕಂಡಕ್ಟರ್ ಮೇಲೆ ಮತ್ತು ಯಾವ ರೀತಿ ಡ್ರೈವರ್ ಮೇಲೆ ಯಾವ ರೀತಿ ಮಸಿ ಬಳ್ದಿದ್ದಾಗಲಿ, ಮತ್ತು ನಾಡದ್ರೋಹಿಗಳು ಮತ್ತು ಹಾಗೆ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ್ದಾಗಲಿ, ಎಲ್ಲೋ ಒಂದು ಕಡೆ ನಾವೆಲ್ಲ ಇದನ್ನೆಲ್ಲ ನೋಡಿದ್ದೀವಿ ಮತ್ತು ಎಲ್ಲ ಒಂದು ಕಡೆ ಓದಿದ್ದೀವಿ. ಆದರೂ ಸಹ ಇವತ್ತು ನಮ್ಮ ನಿರ್ವಾಹಕರಿಗೆ, ಚಾಲಕರಿಗೆ ಯಾಕೆ ಈ ಭದ್ರತೆ ಇಲ್ಲ? ಎಲ್ಲೋ ಒಂದು ಕಡೆ KSRTC ಮತ್ತು BMTCಯ ಒಂದು ಮುಖ್ಯಸ್ಥರುಗಳಿಗೆ, ಆ ಒಂದು ವ್ಯವಸ್ಥಾಪಕರಿಗೆ ಮತ್ತು ಆ ನಿರ್ದೇಶಕರಿಗೆ ಯಾಕೆ ಬೇಜವಾಬ್ದಾರಿತನ? ಮತ್ತು ಸಂಬಳ ಕೊಡುವುದಲ್ಲೂ ಸಹ ನಮ್ಮ ನಿರ್ವಾಹಕರಿಗೆ ಮತ್ತು ಚಾಲಕರಿಗೆ ಸರಿಯಾದಂಥದ್ದು ವ್ಯವಸ್ಥೆ ಇಲ್ಲ. ಆದರೂ ಸಹ ಗೋಳಾಡಿಕೊಂಡು ಕೆಲಸ ಮಾಡ್ತಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಆತ್ಮಹತ್ಯೆ ಎಲ್ಲೋ ಒಂದು ಕಡೆ ದಯಮಾಡಿ ಪುಣ್ಯಾತ್ಮ, ನೀವೇನು ಆತ್ಮಹತ್ಯೆ ಮಾಡ್ಕೊಂಡಿದ್ದೀರಾ BMTC driver, ದಯಮಾಡಿ ಇಂಥ ಒಂದು ದುಸ್ಥಿತಿಗೆ ನಿಮ್ಮನ್ನು ನೀವು ನೂಕಬೇಡಿ. ಎಲ್ಲೋ ಒಂದು ಕಡೆ ಅಮಾನವೀಯಕ್ಕೆ ಇಂಥ ಒಂದು ಚಿಕ್ಕ ಚಿಕ್ಕ ವಿಚಾರಗಳನ್ನ ನೀವು ಎಲ್ಲೋ ಒಂದು ಕಡೆ ನಿಮ್ಮ ಜೀವನವನ್ನೇ ಹಾಳು ಮಾಡ್ಕೋಬೇಡಿ. ನಿಮಗೂ ಸಹ ಹೆಂಡ್ತಿ, ಮಕ್ಕಳು, ಪುಣ್ಯಾತ್ಮ ತಂದೆ ತಾಯಿಗಳು ಎಲ್ಲ ಒಂದು ಕುಟುಂಬ ಇದೆ. ಆ ಕುಟುಂಬ ನಿರ್ವಹಣೆ ಮಾಡೋದು ಮತ್ತು ಆ ಕುಟುಂಬನ ನೋಡ್ಕೊಳ್ಳೋದು, ಆ ಕುಟುಂಬ ಮುಂದೆ ನಿಮ್ಮ ಅವಲಂಬಿತರಾಗಿರ್ತಾರೆ. ಅದನ್ನು ನೀವು ಯೋಚನೆ ಮಾಡಬೇಕು ಒಂದು ಬಾರಿ. ಅದು ಬಿಟ್ಟು ಏನು ಯಾರೋ ಒಬ್ಬ ಮೇಲಧಿಕಾರಿ ನಮ್ಮನ್ನು ಲಘುವಾಗಿ ಮಾತಾಡ್ದ, ನಮ್ಮ ಬಗ್ಗೆ ಏನೋ ಅಪಹಾಸ್ಯ ಮಾಡ್ದ, ನಮಗೆ ರಜೆ ಕೊಟ್ಟಿಲ್ಲ, ನಮಗೆ ಸರಿಯಾಗಿ ಸಂಬಳ ಕೊಟ್ಟಿಲ್ಲ, ನಮಗೆ ಸರಿಯಾಗಿ ನಡ್ಸ್ಕೊಳ್ಳಿಲ್ಲ, ನಮಗೆ ಕೇಳಿದಂಥ ಡಿಪೋಗಳಿಗೆ ಹಾಕೊಟ್ಟಿಲ್ಲ, ನಾವು ಕೇಳಿದಂಥ ಬಸ್ಗಳನ್ನ ಕೊಟ್ಟಿಲ್ಲ, ಕೇಳಿದಂಥ ರೂಟ್ಗಳು ಕೊಟ್ಟಿಲ್ಲ, ಹೀಗೆ ನಾನಾ ರೀತಿ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳನ್ನ ನಾವು ಎಲ್ಲೋ ಒಂದು ಕಡೆ ಬಗೆಹರಿಸ್ಕೋಬೇಕಂದ್ರೆ ಕೂತ್ಕೊಂಡು ಎಲ್ಲೋ ವ್ಯವಸ್ಥಾಪಕರ ಜೊತೆ ಸೌಹಾರ್ದಯುತವಾಗಿ ಮಾತಾಡಿ ಬಗೆಹರಿಸ್ಕೋಬೇಕು. ಮೇಲಧಿಕಾರಿಗಳಿಗೆ ಗಮನಗಳು ತರಬೇಕು ಪತ್ರದ ಮೂಲಕ. ಮತ್ತು ಎಲ್ಲೋ ಒಂದು ಕಡೆ ಇಂತಹ ದುಶ್ಚಟೆಗೆ ನೀವು ನಿಮ್ಮ ನೀವು ಬಲಿ ಕೊಟ್ಕೊಟ್ರೆ ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಬೆಳಗಾವಿಯ ಒಂದು ಡಿಪೋಲಿ ಈ ಥರ ಅಮಾನ್ಯವಾಗಿ ಆಗಿರೋದಂಥದ್ದು, ನೇಣಾಕೊಂಡಿರುವಂಥದ್ದು ತುಂಬ, ಅದು ಬಸ್ಸಿನಲ್ಲೇ ನೇಣಾಕೊಂಡಿದ್ದು ತುಂಬ ನೋವಿನ ಸಂಗತಿ. ಮೊದಲೇ ಚಾಲಕರು ಮತ್ತು ಕಂಡಕ್ಟರ್ಗಳು ತುಂಬ ಕಷ್ಟದಲ್ಲಿದ್ದೀರಾ. ನಿಮ್ಮ ನಿಮ್ಮ ಸಮಸ್ಯೆ ನನಗೆ ಗೊತ್ತಿದೆ. ಇವತ್ತೇನು ನಿಮ್ಮನ್ನು ಯಾವ ರೀತಿ ನಡ್ಸ್ಕೋತಿದ್ದಾರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಎಲ್ಲವೂ ನಿಮಗೆ ಸರಿಯಾದಂಥ ಪಿಂಚಣಿಗಳಿಲ್ಲ, ಸರಿಯಾದಂಥ ಅರಿಯರ್ಸ್ಗಳಿಲ್ಲ, ಸರಿಯಾದಂಥ ಸಂಬಳಗಳಿಲ್ಲ, ಸರಿಯಾದ ಕೇಳುವಂಥ ಡಿಪೋಗಳು ಕೊಡ್ತಾ ಇಲ್ಲ, ಸರಿಯಾದಂಥ ಉದ್ಯೋಗ ಇಲ್ಲ, ಅದು ಕಾಯಂ ಉದ್ಯೋಗ ಇಲ್ಲ, ಕಾಂಟ್ರಾಕ್ಟ್ ಬೇಸಿಸ್ಗಳೇ. ಮತ್ತು ನಿಮಗೆ ಈ ಕಲ್ಯಾಣ ಕರ್ನಾಟಕಕ್ಕೆ ಹಾಕೊಟ್ರೆ ಈ ಕಡೆ ಮೈಸೂರಿಗೆ ಹಾಕೊಡ್ತಾರೆ, ಮೈಸೂರಿಗೆ ಹಾಕೊಟ್ರೆ ಇನ್ನೊಂದು ಕಡೆ ಹಾಕೊಡ್ತಾರೆ, ಬೆಂಗಳೂರಿಗೆ ಹಾಕೊಡ್ತಾರೆ, ಬೆಂಗಳೂರಿಗೆ ಹಾಕೊಟ್ರೆ ಇನ್ನೊಂದು ಕಡೆ. ನನ್ನ ಪುಣ್ಯಾತ್ಮ KSRTC ಮತ್ತು BMTC ನಿರ್ವಾಹಕರೇ ಮತ್ತು ಚಾಲಕರಿಗೆ ದಯಮಾಡಿ ಕೈ ಮುಗಿದು ಕೇಳ್ತೀನಿ, ಇಂಥ ಪುಟ್ಟ ಪುಟ್ಟ ವಿಚಾರಗಳಿಗೆ ನಿಮ್ಮನ್ನು ನೀವು ದುಡುಕಿ ನೂಕಬೇಡಿ. ಎಲ್ಲೋ ಒಂದು ಕಡೆ ಯೋಚಿಸಿ ನಿಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು. ನಿಮಗೆ ಆದಂಥ ಒಂದು ಕುಟುಂಬ ಇದೆ, ನಿಮ್ಮನ್ನೇ ನಂಬ್ಕೊಂಡಿರುವಂಥ ಒಂದು ಸಮಾಜ ಇದೆ, ನಿಮಗೆ ಆದಂಥ ಒಂದು ಸ್ವಾಭಿಮಾನ ಇದೆ. ಸ್ವಾಭಿಮಾನಿಯಾಗಿ ಬದುಕಿ. ಕಂಡಕ್ಟರ್ಗಳು ಮತ್ತು ಚಾಲಕರುಗಳು ಸ್ವಾಭಿಮಾನವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ, ಈ ಹೊರ ಹೊರ ರಾಜ್ಯಗಳಲ್ಲೂ ಸಹ ಉತ್ತಮವಾದಂಥ ಹೆಸರು ಇದೆ ನಮ್ಮ ಚಾಲಕರುಗಳಿಗೆ ಮತ್ತು ಕಂಡಕ್ಟರ್ಗಳಿಗೆ ಅಂತೇಳಿ ನಾನು ಒಂದು ಲೈವ್ ಮುಗಿಸ್ತಿದ್ದೀನಿ. ದಯಮಾಡಿ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಕಾಮೆಂಟ್ ಮುಖಾಂತರ ಕಾಮೆಂಟ್ ಕಳಿಸಿ. ಮತ್ತು ದಯಮಾಡಿ ನಾಡಿನ ಜನ ಪ್ರೀತಿಯ ನೀವು ಬಸ್ಗಳಲ್ಲಿ ಹೋಗ್ತಾ ಇರ್ತೀರಾ, BMTC ಮತ್ತು ನನ್ನ ಒಂದು ಸೂಚನೆ KSRTC ನಿರ್ವಾಹಕರಿಗೆ ಮತ್ತು ಚಾಲಕರಿಗೆ ದಯಮಾಡಿ ನಿಮ್ಮ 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 ಒಂದು ಪ್ರೀತಿ ತೋರಿಸಿ. ಅವರು ಸಹ ನಮ್ಮ ರೀತಿ ಮನುಷ್ಯರನ್ನೇ, ಅವ್ರಿಗೂ ಅವ್ರದ್ದೇ ಆದಂಥ ಕುಟುಂಬ ಇದೆ, ಅವ್ರದ್ದೇ ಆದಂಥ ಹೆಸರಿದೆ, ಸ್ವಾಭಿಮಾನ ಇದೆ. ದಯಮಾಡಿ ಅವ್ರಿಗೆಲ್ಲ ಒಂದು ರೆಸ್ಪೆಕ್ಟ್ ಕೊಡಿ. ಅವ್ರಿಗೆ ಯಾವುದೇ ರೀತಿ ಅಪಹಾಸ್ಯವಾಗಿ ಏ ಕಂಡಕ್ಟರ್, ಏ ಏ ಡ್ರೈವರ್ ಅಂತ ಅಪಹಾಸ್ಯವಾಗಿ ಮಾತಾಡಬೇಡಿ. ಅವ್ರಿಗೆ ಗೌರವ ಕೊಟ್ಟು ನಡ್ಸ್ಕೊಳ್ಳೋಣ ಅಂತೇಳಿ ನಾನೊಂದು ಲೈವ್ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.